ಖ್ಯಾತ ಸಮಾಜ ಸೇವಕರಾಗಿ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಎನ್ ಆರ್ ಸತ್ಯಣ್ಣ ಅವರು ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೋರ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಅದೇ ರೀತಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರು, ಯಾಕಂದ್ರೆ ನಮ್ಮ ಸಂಘದ ಕಾರ್ಯದರ್ಶಿ ಎಲ್ಲರ ಹೆಸರನ್ನು ಪರಿಚಯ ಮಾಡಿಬಿಟ್ಟಿದ್ದಾರೆ. ಅದೇ ರೀತಿ ಶಿಕ್ಷಕರೇ, ಶಿಕ್ಷಕಿಯರೇ ಮತ್ತು ಪತ್ರಕರ್ತರೇ, ಈ ಕಾರ್ಯಕ್ರಮಕ್ಕೆ ಒಂದು ನಮ್ಮ ಅಧ್ಯಕ್ಷರು ಮತ್ತು ಅವರು ಟೀಮ್ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿದಾಗ ನಾನು ಹೇಳಿದೆ, ಸರ್ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ಇಂಥ ಕಾರ್ಯಕ್ರಮಕ್ಕೆ ಬರ್ದೇ ನೀವು ಯಾವ ಕಾರ್ಯಕ್ರಮಕ್ಕೆ ಸರ್ ಬರೋದು, ಈ ಕಾರ್ಯಕ್ರಮಕ್ಕೆ ಎಷ್ಟೇ ಕೆಲಸ ಇದ್ರೂ ನಾವು ಬರ್ತೀವಿ ಸರ್ ಅಂತ ಬಂದಿದ್ದೀವಿ. ಅದೇ ರೀತಿ ಇವತ್ತು 150ರಿಂದ 200 ಮಹಿಳಾ ಟೀಚರ್ಸ್ಗೆ ಸನ್ಮಾನ ಕಾರ್ಯಕ್ರಮ ಅಂದರೆ ಸುಮ್ಮನೆ ಅಲ್ಲ. ಇಷ್ಟು ದೊಡ್ಡದಾಗಿ ಅದ್ದೂರಿಯಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರೆ ಒಳ್ಳೆಯ ಕೆಲಸ. ಯಾಕಂದ್ರೆ ಇವತ್ತು ನಿಮ್ಮ ಸಂಘ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಟೀಮು ಅಧ್ಯಕ್ಷರು ಕಾರ್ಯದರ್ಶಿ ಎಲ್ಲರೂ ಒಳ್ಳೆ ಟೀಮು ಒಳ್ಳೆ ಕೆಲಸ ಮಾಡ್ತಾರೆ. ಅದೇ ತರ ನೀವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು. ಮಾಡಿದಾಗ ಸಂಘ ಏನ್ ಮಾಡ್ತಾ ಇದೆ ಅಂತ ಎಲ್ಲ ತಾಲೂಕಿನ ಎಲ್ರಿಗೂ ಗೊತ್ತಾಗತ್ತೆ. ನೀವು ಯಾವುದೇ ಒಂದು ಎಷ್ಟೇ ಕೆಲಸಗಳಿದ್ರು ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ 15 ದಿವಸದಿಂದ ನೀವು ಎಲ್ಲ ಕಾರ್ಯಕ್ರಮ ಸೆಟ್ ಮಾಡಿಕೊಂಡು ಕಾರ್ಯಕ್ರಮ ಮಾಡ್ತೀರಿ, ಅದು ಬಹಳ ಸಂತೋಷ. ಇವತ್ತು ಇನ್ನೊಂದು, ನಾವು ಅಲ್ಲಿ ನಮ್ಮ ನೌಕರ ಭವನದಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು 100 ಜನ ಒಳಗಡೆ ಆಯ್ತು, ಇನ್ನ 50 ಜನ 60 ಜನ ಟೀಚರ್ಸ್ ನಿಂತ್ಕೊಳ್ತಾ ಇದ್ರು. ಇವತ್ತು ಒಳ್ಳೆ ಕೆಲಸ ಆಯ್ತು, ಎಲ್ಲರೂ ಕೂತ್ಕೊಂಡಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರೆ. ಸರ್, ದೊಡ್ಡ ಇಂಥ ಕಾರ್ಯಕ್ರಮಗಳೆಲ್ಲ ಇಂಥ ಕಡೆ ಇಟ್ಕೋಬೇಕು. ಯಾಕಂದ್ರೆ ನಾವು ಕೆಲವರು ಕೂತ್ಕೊಂಡು ಕೆಲವರು ಏನಿಲ್ಲ, ಅದಕ್ಕೆ ಇದು ಒಳ್ಳೆ ಕೆಲಸ ಆಯ್ತು. ಅದೇ ರೀತಿ ಸರ್, ನಾವು ಶಾಸಕರಿಗೆ ಹೇಳಿದ್ದೀವಿ, ನಾವು ಫಸ್ಟು ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ನೀವು ಜಾಸ್ತಿ ಗಮನ ಹರಿಸ್ಬೇಕು ಅಂತ ಹೇಳಿದ್ದೀವಿ. ಅದೇ ರೀತಿ ಮಾತಾಡಿದ್ದೀವಿ. ಯಾವುದೇ ಇದ್ರೆ ನಿಮ್ಮ ಸಂಘದ ಲೆಟರ್ ಅದರಲ್ಲಿ ಈ ನೀವೆಲ್ಲ ಶಾಲೆಗಳಿಗೆ ಹೋಗಿ ಯಾವುದೇ ಏನೇ ಪ್ರಾಬ್ಲಮ್ ಇದೆ ಸರ್ ಹೋಗಿ ಕೇಳಿ, ನಿಮ್ಮ ಒಂದು ಸಂಘದ ಮುಂದೆ ಏನು ಈ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಎಲ್ಲ ನೀವು ಈಡೇರಿಸಿ ಹೋದ್ರಿ ಮಾತ್ರ ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ ಸರ್. ಅದಕ್ಕೆ ನೀವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಮಾಡಬೇಕು. ಹೆಚ್ಚಿನ ರೀತಿಯಲ್ಲಿ ನೀವು ಇದು ಸೇವೆಯನ್ನು ಮಾಡಬೇಕು. ಎಲ್ಲ ಮಾಡ್ಕೊಂಡು ಬಂದಾಗ ನಿಮ್ಮ ಸಂಘ ಅಂತ ಎಲ್ರಿಗೂ ಗೊತ್ತಾಗಿದೆ. ಇವಾಗ ಏನ್ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದೇ ರೀತಿ ನೀವು ಇದೇ ತರ ಮಾಡ್ತಾ ಇರಬೇಕು. ಯಾವುದೇ ನಾನು ರೋಟರಿ ಅಧ್ಯಕ್ಷ ಅಂತ ಮೊನ್ನೆ ಹೇಳಿದೆ, ಅದು ಅನೌನ್ಸ್ ಮಾಡಿದ್ದಾರೆ. ನನ್ನಿಂದ ಎಷ್ಟಾದ್ರೂ ರೋಟರಿಯಿಂದ ಯಾವುದೇ ಬರಲಿ, ನಮ್ಮ ಜೊತೆಯಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಇರ್ತಾರೆ. ಇನ್ನ ಹೋಗಿ ನನ್ನ ಶಾಲೆಗಳಿಗೆ ಜಾಸ್ತಿ ಎತ್ತನ ಎಲ್ಲ ತಂದು ನಾನು ಶಾಲೆಗಳಿಗೆ ಕೊಡ್ತೀನಿ ಅಂತ ಹೇಳಿ ಇವತ್ತು ಹೇಳ್ತಾ ಇದ್ದೀನಿ. ಅದೇ ರೀತಿ ಏನು 22ನೇ ತಾರೀಕು ಅಯೋಧ್ಯ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಎಲ್ಲವೂ ಜಾತಿ ಭೇದ ಯಾವುದು ಬೇಡ, ಒಳ್ಳೆ ಒಂದು ದಿನ. 22ನೇ ತಾರೀಕು 12:10ಕ್ಕೆ ಪೂಜೆ ಕಾರ್ಯಕ್ರಮ ಇದೆ. ಎಲ್ಲರ ಮನೆಯಲ್ಲಿ ದೀಪ ಬೆಳೆಸಿ, ಎಲ್ಲರ ಮನೆಯಲ್ಲಿ ಹಬ್ಬ ಥರ ಮಾಡಿ, ನಾವು ನಮ್ಮ ಮನೆ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು ಅಂತೇಳಿ ನೀವೆಲ್ಲರೂ ಆ ದೇವರ ಆಶೀರ್ವಾದ ನಮ್ಗೆ ಬೇಕು ಅಂತೇಳಿ ಎಲ್ಲರೂ ನಾವು ದೀಪಾವಳಿ ಹಬ್ಬ ಯಾವ ಥರ ಮಾಡ್ತೀವೋ ಅದೇ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀರಿ ಅಂತೇಳಿ ನನಗೆ ನಂಬಿಕೆ ಇದೆ. ನೀವೆಲ್ಲರೂ ಆ ಥರ ಮಾಡಬೇಕು, ನಮ್ಗೆ ಆ ದೇವರ ಆಶೀರ್ವಾದ ಇರಬೇಕು. ಒಳ್ಳೆ ಒಂದು ದೇವರ ಆಶೀರ್ವಾದ ನಮ್ಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತೇಳಿ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.